ಜಸ್ಟ್ ರೇಟ್ ಕೇಳಿದ್ರೆ ಶಾಕ್ ಆಗ್ತೀರಾ. ಜಸ್ಟ್ 80 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ. ಜಸ್ಟ್ ಏನ್ ರೇಟ್ ಇದೆ ಗೊತ್ತಾ ಫ್ರೆಂಡ್ಸ್? ನೀವ್ ಹೇಳಿದ್ರೆ ನಂಬಲ್ಲ. ಜಸ್ಟ್ 250ರಿಂದ ಸ್ಟಾರ್ಟಿಂಗ್ ಇದೆ ನನ್ನ ಹತ್ರ. Welcome to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನನ್ನ ಹೊಸ ವಿಡಿಯೋಗೆ welcome to my YouTube channel. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರ್ರಿ. ಇದೇ ಥರ ನಮ್ಮನ್ನು ಎಂಕರೇಜ್ ಮಾಡಿ. ಯಾಕಂದರೆ ನೀವು ಮಾಡ್ತಾ ಇರೋ ಒಂದು ಲೈಕು, ಶೇರು, ಕಮೆಂಟು, ಒಂದು ಸಬ್ಸ್ಕ್ರೈಬ್ ಇಂದ ತುಂಬ ನಮಗೆ ಇನ್ನೂ ಏನಾರ ಹೊಸ್ದಾಗಿ ಏನಾರ ವಿಡಿಯೋ ಮಾಡಬೇಕು ಅನ್ನೋ. ನನ್ನ ಶಾಪಲ್ಲಿ ಏನೇನು ಕಲೆಕ್ಷನ್ ಇದೆ, ಫಸ್ಟ್ ಬಂದು ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ಸ್ಟಾಕ್ ಇದೆ. ಎಲ್ಲ ಮೂವಿಂಗ್ ಐಟಮೇ. ಇವಾಗ ಏನು ಟ್ರೆಂಡಿಂಗಲ್ಲಿ ಏನು ನೋಡ್ತೀರೋ ಆ ಸೀರೆ ಕಲೆಕ್ಷನ್ನೇ ಇದೆ ನನ್ನ ಹತ್ರ. ಇವಾಗ ಸಾರಿ ತಗೊಂಡ್ರೆ ಆಗುತ್ತಾ? ಸಾರಿ ಮ್ಯಾಚಿಂಗು ಬಳೆ ಬೇಕು ಅಲ್ವಾ? ಆ ಬಳೆ ಒಂದು ತಗೊಂಡ್ರೆ ಸಾಕಾಗುತ್ತಾ ನಮ್ಮ ಹೆಣ್ಮಕ್ಳಿಗೆ? ಅದಕ್ಕೆ ತಕ್ಕಂಗೆ ಈ ಮೆಟೀರಿಯಲ್ಸು ಬೇಕು. ನನ್ನ ಹತ್ರ ಲ್ಯಾಕ್ಮಿಲಿ, ಪಾನ್ಸಲ್ಲಿ, ಮಾಮರ್ತದಲ್ಲಿ, ಫಿಟ್ಮಿಲಿ ಎಲ್ಲ ಒಂದು ಅಂದರೆ ಬ್ರ್ಯಾಂಡಲ್ಲೂ ಐಟಮ್ ಸಿಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆ ನೀವು ನೋಡ್ತಾ ಇರ್ಬೋದು, ಬಟ್ ಒಳಗಡೆ ತೋರ್ಸಕ್ಕಲ್ಲ, ಆಚೆ ತೋರಿಸ್ತೀನಿ. ಈ ತರ ಮೆಟೀರಿಯಲ್ಸ್ ನೀವು ನೋಡ್ತಾ ಇರ್ಬೋದು. ಈ ತರ ಮೆಟೀರಿಯಲ್ಸ್ ಎಲ್ಲ ನನ್ನ ಹತ್ರ ಸಿಗುತ್ತೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಒಳ್ಳೊಳ್ಳೆ ಕಲೆಕ್ಷನ್ ಎಲ್ಲ ಬಂದಿದೆ. ಆಮೇಲೆ ಡಬಲ್ ಎಳೆ ಮಾಂಗಲ್ಯ ಚೈನು ಬಂದಿದೆ ನನ್ನ ಹತ್ರ. ತಾಳಿ ಸೇರಿ ಬಂದಿರೋದು ಇದೆ.
ಜಸ್ಟ್ ಏನ್ ರೇಟ್ ಇದೆ ಗೊತ್ತಾ ಫ್ರೆಂಡ್ಸ್? ನೀವು ಹೇಳಿದ್ರೆ ನಂಬಲ್ಲ. ಜಸ್ಟು 250ರಿಂದ ಸ್ಟಾರ್ಟಿಂಗ್ ಇದೆ ನನ್ನ ಹತ್ರ. ಎಷ್ಟು ಹೇಳಿ? 250ರಿಂದ ಸ್ಟಾರ್ಟಿಂಗ್ ಪ್ರೈಸ್. ನಿಮಗೆ ಗ್ಯಾರಂಟಿ ಬೇಕಂದ್ರೂ ಸಿಗುತ್ತೆ, 6 ತಿಂಗಳು ಗ್ಯಾರಂಟಿ ಸಿಗುತ್ತೆ, ವರ್ಷದ ಗ್ಯಾರಂಟಿ ಸಿಗುತ್ತೆ, ಪ್ರೀಮಿಯಂ ಸಿಗುತ್ತೆ. ಇಲ್ಲ ನನಗೆ ಜಸ್ಟ್ ಟೆಂಪರವರಿ ಬೇಕಂದ್ರೆ ಟೆಂಪರವರಿಗೂ ಸಿಗುತ್ತೆ. ಇಲ್ಲ ನನ್ಗೊಂದೆರಡು ವರ್ಷ ಹಾಕೊಂಡ್ರು ಕಪ್ಪಾಗಬಾರ್ದು ಅಂದ್ರೂ ಆ ಥರ ಮೆಟೀರಿಯಲ್ಸು ಸಿಗುತ್ತೆ. ತಾಳಿ ಚೈನು ಎರಡೆಳೆ. ಈ ಸರ ನೋಡಿದ್ರೆ ನಿಮ್ಗೆ ನೆನಪಾಗುತ್ತೆ. ಇದ್ರಲ್ಲಿ ಇನ್ನೊಂದು ಗ್ರೀನ್ ಸರ ಇತ್ತು ಫ್ರೆಂಡ್ಸ್, ಅದು ತುಂಬಾ ಚೆನ್ನಾಗಿತ್ತು ನೋಡಿ. ಈ ತರ ಎಲ್ಲ ಮೆಟೀರಿಯಲ್ಸ್ ಸಿಗುತ್ತೆ. ಇದು ಮ್ಯಾಕ್ಸಿಮಮ್ ಒಂದು 5ರಿಂದ 8 ವರ್ಷದವರೆಗೂ ವ್ಯಾರಂಟಿ ಇದೆ. ಇದು ಫುಲ್ಲು ಕ್ವಾಲಿಟಿ ಮೆಟೀರಿಯಲ್ಸು. ಎಷ್ಟು ಹೇಳಿ? 5ರಿಂದ 8 ವರ್ಷ ವ್ಯಾರಂಟಿ ಇದೆ. ಥಿಂಕ್ ಮಾಡಿ. ಹಂಗಂತ ಹೇಳ್ಬಿಟ್ಟು ತುಂಬಾ ರೇಟು ಅಲ್ಲ, ಜಸ್ಟ್ ಕಡಿಮೆ ಕಾಸ್ಟಲ್ಲೇ ಸಿಗುತ್ತೆ ನನ್ನ ಹತ್ರ. ಓಲೆನೂ ಬಂದಿದೆ, ಓಲೆ ತೋರಿಸ್ತೀನಿ ನೋಡಿ. ಓಲೆ ಗೋಲ್ಡ್ ತರ ಇದೆ, ನೋಡ್ತಾ ಇರ್ಬೋದು, ಕಾಣಿಸ್ತಿದ್ಯಾ? ಸರನು ತುಂಬಾ ಚೆನ್ನಾಗಿದೆ, ಓಲೆನೂ ಚೆನ್ನಾಗಿದೆ, ಸಖತ್ತಾಗಿದೆ ಇದು. ಇದು ನೋಡ್ಬೋದು ಈ ತರ. ನನ್ಗೆಲ್ಲದಕ್ಕಿಂತ ಜಾಸ್ತಿ ಮೆಟೀರಿಯಲ್ಸು ಇವಾಗ ಮೂವಿಂಗ್ ಈ ತರ ಎಲ್ಲ ಮೆಟೀರಿಯಲ್ಸ್ ಇದೆ ಫ್ರೆಂಡ್ಸ್. ನನ್ಗೆ ಏನ್ ಬೇಜಾರಂದ್ರೆ ಒಳ್ಳೊಳ್ಳೆ ಮೆಟೀರಿಯಲ್ಸ್ ಇದೆ, ತುಂಬಾ ಜನ ಬೇರೆ ಕಡೆ ಎಲ್ಲ ಹುಡುಕ್ತಾ ಇರ್ತಾರೆ, ಶಾಪ್ ಸಿಗಲ್ಲ. ನನ್ನ ಹತ್ರ ಶಾಪಲ್ಲಿ ಎಲ್ಲ ಇದೆ. ಯಾವ ಪ್ಲೇಸಲ್ಲಿ ಅಂದ್ರೆ ಹೇಳ್ತಾ ಇದ್ದೀನಿ ನಾನು, ತುಂಬಾ ಜನಕ್ಕೆ ರೆಫರ್ ಮಾಡಿದ್ದೀನಿ ಇಂಥ ಹತ್ರ ಶಾಪ್ ಇದೆ ಅಂತ, ಇಂಥ ಅಡ್ರೆಸ್ ಅಲ್ಲಿ ಇದೆ ಅಂತ. ಬಟು ಅಷ್ಟು ತೋರಿಸಿದ್ರೆ ನಿಮ್ಗೂ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಚೆನ್ನಾಗಿರೋ ಬೈತಲೆ ಬೊಟ್ಟೆಲ್ಲ ಸಿಗುತ್ತೆ ಅಂತ ನೀವು ನೋಡ್ತಾ ಇರ್ಬೋದು. ಡಿಸೈನ್ ಎಲ್ಲ ಬೇರೆ ಬೇರೆ ಫ್ರೆಂಡ್ಸ್, ಒಂದಿದ್ದಂಗೆ ಇನ್ನೊಂದಿಲ್ಲ. ಜಸ್ಟ್ ನನಗೆ ಸ್ಮಾಲ್ ಅಲ್ಲಿ ಬೇಕು ಅಂತಂದ್ರೆ ಸ್ಮಾಲ್ ಅಲ್ಲೂ ಸಿಗುತ್ತೆ. ಜಸ್ಟ್ ಇದೆಲ್ಲ ನೀವು ರೇಟ್ ಕೇಳ್ಬಿಟ್ರೆ ಶಾಕ್ ಆಗ್ಬಿಡ್ತೀರಾ.
ಜಸ್ಟ್ ರೇಟ್ ಕೇಳಿದ್ರೆ ಶಾಕ್ ಆಗ್ತೀರಾ. ಜಸ್ಟ್ 80 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ, 80 ರೂಪಾಯಿಂದ. ನೋಡಿ, ಇದರಲ್ಲಿ ಓಲೆ ಇದೆ, ಓಲೆ ತೋರಿಸ್ತೀನಿ. ಸ್ಮಾಲ್ ಜುಮ್ಕಿ ಕೇಳ್ತಾರೆ. ಇದು ಮ್ಯಾಟ್ ಅಲ್ಲ, ಪ್ರೀಮಿಯಂ ಕ್ವಾಲಿಟಿ. ಜಸ್ಟ್ ಎಷ್ಟು ಹೇಳಿ? 250 rupees. Premium quality, mat ಅಲ್ಲ ಇದೆ. ಓಲೆ ಬಂದ್ಬಿಟ್ಟು ಈ ತರ ಇದೆ. ಇದ್ರಲ್ಲಿ ಆಲ್ಮೋಸ್ಟ್ ಕಲರ್ಸ್ ಯಾವ್ಯಾವ್ದು ಹೋಗುತ್ತೆ ಅಂದ್ರೆ ಗ್ರೀನ್ ಅಲ್ಲಿ ಹೋಗುತ್ತೆ, ಪಿಂಕ್ ಅಲ್ಲಿ ಹೋಗುತ್ತೆ, ಲೈಟ್ ಪಿಂಕ್ ಅಲ್ಲಿ ಹೋಗುತ್ತೆ. ಈ ತರ ಓಲೆ ಬಂದಿದೆ ಫ್ರೆಂಡ್ಸ್, ಈ ತರ ನೋಡಿ. ಇದ್ರದ್ದು ಓಲೆ ಬಂದ್ಬಿಟ್ಟು ಈ ತರ ಇದೆ. ಚೆನ್ನಾಗಿದೆ ಅಲ್ಲ? ತುಂಬಾ ಚೆನ್ನಾಗಿದೆ ನೋಡಿ. ಈ ತರ ಮೆಟೀರಿಯಲ್ಸ್ ಇನ್ನೂ ಇದೆ, ಇನ್ನೂ collection ಎಲ್ಲ ಇದೆ, ತೋರಿಸ್ತೀನಿ. ಇವೆಲ್ಲ ಕವರಲ್ಲಿ ಇಟ್ಟಿರ್ತೀವಿ, ಅಷ್ಟು ಗೊತ್ತಾಗಲ್ಲ ನಿಮ್ಗೆ. ಬಟ್ ಇದನ್ನ ನೀವು ವೇರ್ ಮಾಡ್ದಾಗೆ ಗೊತ್ತಾಗೋದು. ತುಂಬಾ collection ಇದೆ, ನೀವು ನೋಡ್ತಾ ಇರ್ಬೋದು. ಬೆಸ್ಟ್ ಅಂದ್ರೆ ಬೆಸ್ಟ್ ಆಗಿದೆ ನೋಡಿ. ನನ್ನ ಹತ್ರ ಒಂದು ಮ್ಯಾಕ್ಸಿಮಮ್ ಇದು ಒಂದು ಪೀಸ್ ಇದೆ ಅಂದ್ರೆ ಇದರಲ್ಲಿ 10ರಿಂದ 12 ಪೀಸ್ ಇರುತ್ತೆ. ಆಮೇಲೆ ಈ ತರ ಮೆಟೀರಿಯಲ್ಸ್ ನೋಡ್ಬೋದು. ನಿಮಗೆ ಇದು ತುಂಬಾ ಅಂದ್ರೆ ತುಂಬಾ ಕಡಿಮೆ ಸಿಗುತ್ತೆ ಇದು ನೋಡಿ. ಅದರಲ್ಲಿ ಈ ತರ ಡಿಸೈನ್ ಬೇರೆ ಬೇರೆ ಫ್ರೆಂಡ್ಸ್ ನೋಡಿ. ಈ ಡಿಸೈನ್ ಬೇರೆ, ಆವಾಗಲೇ ನಾನು ತೋರಿಸಿದೆ, ಅದು ಡಿಸೈನ್ ಬೇರೆ, ಈ ಡಿಸೈನ್ ಬೇರೆ. ಆಮೇಲೆ ಈ ತರ ಅವಳದಲ್ಲಿ ಇಲ್ವಾ ಸರ ಅಂತಾರೆ, ತೋರಿಸ್ತೀನಿ ನೋಡಿ. ಈ ತರ ಸರಗಳು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇದು. ಸಿಂಪಲ್ ಆಗಿ ಸಾರಿ ಹಾಕೊಂಡು ಈ ತರ ಸರ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಓಲೆನೂ ಬಂದಿರುತ್ತೆ ಇದಕ್ಕೆ. ಶಾಪಿಗೆ ಬರ್ಬೇಕು, collection ನೋಡ್ಬೇಕು, ಇಷ್ಟವಾಗಿರೋ ಐಟಮ್ ತಗೊಬೇಕು, ಹಾಕೊಬೇಕು. ಇದು ಎಲ್ಲ ಮೂವಿಂಗು. ಒಂದು ಟೈಮಲ್ಲಿ ತುಂಬಾ ಅಂದ್ರೆ ತುಂಬಾ ಟ್ರೆಂಡಿಂಗ್ ಆಗಿರೋ ಸರ ಇದು. ಈ ತರ ನೀವು ನೋಡ್ತಾ ಇರ್ಬೋದು, ಇದು ಓಲೆ ಸೈಡಲ್ಲಿ ಇದು ಈ ತರ ಸರ ನೆಕ್ ಚೈನ್ ಹಾಕೊಂಡು ಸಾರಿ ಹಾಕೊಂಡು ಲೈಟ್ ಆಗಿ ಮೇಕಪ್ ಮಾಡ್ಕೊಂಡು ಡೀಸೆಂಟ್ಗೆ ಮೇಕಪ್ ಲುಕ್ ಕೊಟ್ಬಿಟ್ರೆ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಇದು ಅಷ್ಟೇ, ನನ್ನ ಹತ್ರ ಇರೋಂಥ collection ತೋರಿಸ್ತಾ ಇದ್ದೀನಿ ನಾನು. ಇದು ಆದ್ರೆ ಅಷ್ಟೇ, ನೋಡ್ತಾ ಇರ್ಬೋದು, ಕಾಣಿಸ್ತಿದ್ಯಾ? ಚೆನ್ನಾಗಿದೆ ಇದು. ನನ್ನ ಹತ್ರ ಯಾವ್ಯಾವ ತರ collection ಇದೆ ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ನೋಡಿ. ಇದು ಇದರಲ್ಲಿ ತುಂಬಾ ಕಲರ್ ಬರುತ್ತೆ. ಇದು ಡಾಲರ್ ಹಾಕೊಳ್ಳೋಕೆ ಫ್ರೆಂಡ್ಸ್. ಇದರಲ್ಲಿ ಕಲರ್ ಬರುತ್ತೆ ನಿಮ್ಗೆ. ಇದರಲ್ಲಿ ಗ್ರೀನ್ ಬರುತ್ತೆ, ಪಿಂಕ್ ಬರುತ್ತೆ, ವೈಟ್ ಬರುತ್ತೆ, ಈ ತರ. ಇದರಲ್ಲಿ ಸುಮಾರು 4ರಿಂದ 5 ಕಲರ್ ಸಿಗುತ್ತೆ ಡಾಲರು ವೇರ್ ಮಾಡ್ಕೊಳ್ಳೋಕೆ. ಇದು ಮುತ್ತಿನ ಸರ. ಇದು ನಿಮ್ಗೆ ಒಂದ್ ಎಳೆಯಲ್ಲಿ ಬೇಕಂದ್ರೂ ಸಿಗುತ್ತೆ, 3 ಎಳೆಯಲ್ಲಿ ಬೇಕಂದ್ರೂ ಸಿಗುತ್ತೆ ನನ್ನ ಹತ್ರ. ಕೆಲವರು ಕೇಳ್ತಾರೆ ಲಾಂಗ್ ಸರ ಇಲ್ವಾ ಅಂತ. ಲಾಂಗ್ ಸರನೂ ಇದೆ ಫ್ರೆಂಡ್ಸ್. ಇದರಲ್ಲಿ ತುಂಬಾ ವೆರೈಟಿ ಇದೆ, ತೋರಿಸ್ತೀನಿ ನಾನು. ನೋಡ್ತಾ ಇರ್ಬೋದು. ಕಡಿಮೆಲೂ ಸಿಗುತ್ತೆ, ಜಾಸ್ತಿಲೂ ಸಿಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಜಸ್ಟ್ 450 ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಲಾಂಗ್ ಸರ ಜಸ್ಟ್ 450. ನೀವು ತಗೊಂಡಂಗಿದೆ. ಒಂದೊಂದು ಮೆಟೀರಿಯಲ್ಸ್ ಒಂದೊಂದು ರೇಟ್ ಇರುತ್ತೆ, ಎಲ್ಲ ಒಂದೇ ರೇಟ್ ಇರಲ್ಲ, ಬೇರೆ ಬೇರೆ ರೇಟ್ ಇರುತ್ತೆ. ಜಾಸ್ತಿದಿದೆ, ಕಡಿಮೆದಿದೆ, ಮ್ಯಾಟ್ ಇದೆ, ಪ್ರೀಮಿಯಂ ಇದೆ. ಪ್ರೀಮಿಯಂ ಬಂದ್ಬಿಟ್ಟು ಒಂದು 200-250 ರೂಪಾಯಿ ಜಾಸ್ತಿ ಆಗುತ್ತೆ. ಮ್ಯಾಟ್ ಬಂದ್ಬಿಟ್ಟು ಒಂದು 250 ಕಡಿಮೆ ಆಗುತ್ತೆ. ಈ ತರ ಮೆಟೀರಿಯಲ್ಸ್.
ಫ್ರೆಂಡ್ಸ್, ಇದನ್ನೆಲ್ಲ ತೆಗೆದ್ಬಿಡ್ತೀನಿ. ಇದು ನಾನು ಇನ್ನು ಹೊಸ ಐಟಮ್ ತೋರ್ಸೋಕ್ಕೆ ಇದಾಗುತ್ತೆ. ಸೊ ಲಾಂಗ್ ಚೈನ್ ಬಂದ್ಬಿಟ್ಟು ನನ್ನ ಹತ್ರ ಇಷ್ಟು ಸ್ಟಾಕ್ ಇದೆ ಅಂತ. ಇದೆಲ್ಲ ನಿಮಗೆ ಲಾಂಗ್ ಸರಗಳೆಲ್ಲ ಬಂದ್ಬಿಟ್ಟು 450ಯಿಂದ ಸ್ಟಾರ್ಟಿಂಗ್ ಇರುತ್ತೆ. ಪ್ರೀಮಿಯಮ್ಮು ಇರುತ್ತೆ, ಮ್ಯಾಟ್ ಇರುತ್ತೆ. ನೀವು ಯಾವ್ದನ್ನ ಸೆಲೆಕ್ಟ್ ಮಾಡ್ಕೊಂತೀರೋ ಅದ್ರ ಮೇಲೆ ರೇಟ್ ಇರುತ್ತೆ, ಓಕೆನಾ? ಈ ಥರ ಎಲ್ಲ ನನ್ನ ಹತ್ರ ಮೆಟೀರಿಯಲ್ಸ್ ಸಿಗುತ್ತೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ವಿಡಿಯೋ, ಕಂಟೆಂಟ್ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you all.